ಆಕಳ ಶಗಣಲೆ ತಯಾರಾಗೈತಿ.
ಹಾ ಹಾ ಹಾ.
ಮತ್ತ ನನ್ನ ಪರಸಾದ ನಿನ್ನ ತೆಲಿಮ್ಯಾಗ ಬೇಕ,
ಇಡ.
ನನ್ನ ಪರಸಾದ ಹಚ್ಕೊಲಕ ಬೇಕ ನೋಡ ಮ್ಯಾಲ.
ಅದ ನೀನು ಪರ್ಸಾದ್
ಆದ್ರ ಮತ್ತೇನ್ ಹೇಳ್ತಾನ್ರಿ ಅವ?
ಹಾ,
ಇಡ.
ಹೆಣ್ಮಗಳ ಒಬ್ಬ ಹೆಣ್ಮಗಳ ಎಮ್ಮಿ ಕಾಲು ಬಿದ್ದಳತ್ರಿ.
ಎಮ್ಮಿ ಕಾಲು ಬಿದ್ದಳತ್ತಿ, ಇಲ್ಲೇನು ಅಪ್ಪನ ಬೆಳೆಸಲಕ್ ಬಂದೀವ ಏನು ಅವ್ವನ ಬೆಳೆಸಲಕ್ ಬಂದೀವ?
ಏನ್ ಬೆಳಸ್ತ ತಿಳಿವತ್ತಾಗೈತ್ರಿ ಮುಂದ.
ಹುಚ್ಚ ಧಾರವಾಡಗಳಿಗೆ ಮುಗ್ದವ, ನೀ ಟೆನ್ಷನ್ ತಗೋಬೇಡ. ಒಂದ
ಹಾ ಹಾ ರೀ,
ಅಕ್ಕಿಗೆ ತಾಪಾಗ್ಲಾತೈತಿ, ಇವ್ ಮಗ ಹಿಂಗ್ಯಾಕೆ ಮಾತಾಡ್ಲತ್ತಾನಂತೇಳಿ.
ಹೌದ್ರಲ್ಲೇ ರೀ.
ಯಾಕಂದ್ರೆ
ಹಾ ಹಾ
ಎಮ್ಮಿ ಕಾಲು ಬೀಳ್ತಿದ್ದಳಾಕೆ ತಂದಿ.
ಹಾ.
ಎಮ್ಮೆ ಅಂದ್ರೂ ಒಂದು ಹೆಣ್ಣ, ಹೆಣ್ಮಗಳ ಕಾಲು ಬೀಳಕಿನೂ ಒಂದು ಹೆಣ್ಣ, ಅದು ಹೆಣ್ಣಿನ ಬಳಗ ಬತ್ತ.
ಹೆಣ್ಣು ಹೆಣ್ಣಾಗಿ. ಹಾ.
ಅವ್ವ ಎಲ್ಲಿ ಹೆಣ್ಮಗಳ ಕೂತ್ಕೊಂಡು ಕ್ವಾಣಿನ ಕಾಲದ ಬಿದ್ದಿಳು ಅಂದ್ರೆ ಹೇಳ.
ಅಯ್ಯ, ಇವು ಬೀಳ್ತಾನ ತಿನ್ನ ಎದ್ದ ಅದನ್ನ.
ಲಕ್ಷ್ಮೀ ಜಲಾರಿ ಒಳಗ ಲಿಂಗ ಮುಡುದು ಏನ ಕಾರ, ಅಲ್ಲಿ ಏನ ಕಾರಣ?
ಏನ ಕಾರಣ, ಏನ ಕಾರಣ?
ಏ ಕೆಳಗ ಮ್ಯಾಲ ಶಕ್ತಿ ಜೋರ ಎಲ್ಲದಾನ್ರಿ ಗಂಡ ದೇವ್ರ?
ಎಲ್ಲದಾನ ಗಂಡ ದೇವ್ರ?
ಏ ಬಟ್ಟ ಮಾಡಿ ತೋರಿಸ ತಮ್ಮ ಗಂಡಿನ, ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳಿ,
ಗಂಡಿನ ಕೋನ ಸ್ವಾನಿನಂತೆ ಬಗಳಿ ಫಲವೇನ?
ಸುಳ್ಳ ಜ್ಞಾನ ಇಲ್ಲದೆ ಸ್ವಾನಿನಂತೆ ಬಗಳಿ.
ಸ್ವಾನಿನಂತೆ ಬಗಳಿ ಫಲವೇನ?
ಬ್ರಹ್ಮ ವಿಷ್ಣು ಮಹೇಶ್ವರಗ ಗರ್ವ ಬಂದ ಹೊಂಟ.
ಗರು ಬಂದ ಹೊಂಟ ಹೋದ್ರ
ಏ ಸತ್ವ ತಗೋಬೇಕಂದ್ರ ನನ್ನ ಅನುಸೂಯನ ಅವರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ.
ಅನುಸೂಯಾನ
ಕೂಸ ಮಾಡಿ ಅಡ್ಸಳ ದೇವರ ಸತ್ವ ಉಳಿತ್ರಿ ಅಲ್ಲಿ, ತಮ್ಮ ಉಳಿತೋ ಅಲ್ಲೇನ.
ಉಳಿತ ಅಲ್ಲೇನ, ಉಳಿತ ಮತ್ತೇನ?
ಏ ಹಿಂದಾದ್ರೂ ಯಾವ ದೇವರ ರೀತಿಲಿ ನಡೆದ ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು ಬಿಟ್ಟಿಲ್ರೋ ಬೆನ್ನ.
ರೀತಿಲಿ ನಡೆದಾನ ಬಿಟ್ಟಿಲ್ಲ ಬೆನ್ನ.
ಮಾಡಿರೋ ಕರ್ಮ ದೇವರಿಗೆ ಆದ್ರೂ ಅವ ಬಿಟ್ಟಿಲ್ಲ.
ಬಿಟ್ಟಿಲ್ಲ ಬೆನ್ನ.
ಅನಸೂಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಕೂಸ ಆದ್ರು. ಏ ಮಂತ್ರದಿಂದ ಹುಟ್ಟಿಸ್ಯಾಳ ಮುಂದ ದತ್ತಾತ್ರೇನ. ಮೂರ ತೆಲಿಯಾಗೋದು ದತ್ತಾತ್ರಿಗೆ ಏನ ಕಾರಣ?
ಏನ ಕಾರಣ?
ಹಿಂಗ ಶತಕೋಟಿ ಬರದ ಇಟ್ಟ ರಾಮಾಯ ಕೇಳೋ ರಾಮಾಯಣ.
ರಾಮಾಯಣ
ಏ ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡಿಯತಿ.
ಹೊಡೆಯತಿದ್ದ
ಏ ನಿತ್ಯ ಊಟ ಮಾಡತ್ತಿದ್ದು ಕರ್ಮ ಬಬ್ರುವಾನ ಯಾಕ ಹೊಡೆದು ತನ್ನ ಕಾಸ.
ಭೋಜನ ತನ್ನ ಕಾಸ ತಂದೇನ ಹಾಗೆ ಹಾಗೆ ಹಾಗೆ.
ಏನು ಕೇಳ್ತಾರ ನೋಡ್ರಿ ಕವಿಗಳ.
ಹಾ
ವಾಲಿ ಕೋಳಿ ಅನಸಿಕೊಂಡ ವಾನರ್ನ್ಯಾಕ ಹೊಡಿತಿದ್ದ, ನಿತ್ಯ ಊಟ ಮಾಡತ್ತಿದ್ದು ಕರ್ಮ ಭೋಜನ, ಸ್ವತ್ತ ಮಗ ಕೂತ ಯಾಕೆ ಹೊಡೆದೋ ಕಾಸ ಅಪ್ಪನ.
ಹಾ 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 ಹಾ
ಬಬ್ರುವಾನ ಕೂತ್ಕೊಂಡ ಸ್ವತಃ ಅರ್ಜುನನ ವಧ ಮಾಡ್ಯಾನ.
ಯಾಕೆ ಹೊಡೆದ
ಅಂಥದ್ದೇನ ತಪ್ಪು ಮಾಡಿದ ಅಪ್ಪ ಕೂತ್ಕೊಂಡ ಮಗ ಕೂತ್ಕೊಂಡ ಅಪ್ಪನ ಹೊಡಿಬೇಕಾದ್ರೆ ಒಂದೊಂದು ಮಾತದವ್ರಿ ಬರೀ ಮಾತ ಮುತ್ತೈತಿ, ಮಾತ ಘಾತೈತಿ, ಮಾತ ಮಾಣಿಕ್ಯೈತಿ, ಮಾತ ರತ್ನ ಐತಿ.
ಕೇಳ್ತಾರು. ಹಾ ಹಾ ಹಾ
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಹೌದಾ?
ಹಂಗ ಬರೇ ಒಂದ ಒಂದ ಮಾತಿಗೆ ಅಪ್ಪನ ವಧ ಮಾಡಿ ಬಂದಾನ ಯಾವ ಬಬ್ರುವಾನ.
ಕರೆ ಐತ್ಲ?
ಅದು ಯಾವ ಮಾತ, ಯಾವ ಮಾತಿತ್ತದ ಅದು ಬೇಕಾಗ್ಯದ.
ಹಾ ಬೇಕಲ್ಲ.
ಅದಕ್ಕೆ ಇನ್ನೊಂದು ಮಾತು ಹೇಳ್ಯಾರಿಪ್ಪ.
ಮತ್ತೇನು ಹೇಳ್ತಾನ?
ಯಾವ ವೀರಭದ್ರ ಹುಟ್ಟಿ ಬಂದಾನತ್ರಿ, ಹೆಣ್ಣಿನ ಸಂಬಂಧ ಇಲ್ಲತ್ರಿ ವೀರಭದ್ರಗ.
ಹಾ ಹಾ ಹಾ
ಶಸ್ತ್ರ ಆಡ್ತಾರತ್ತ, ಹೆಣ್ಣಿನ ಸಂಬಂಧ ಇಲ್ಲ, ಅವ ಹೆಣ್ಣಿನ ಸಂಬಂಧ ಇಲ್ಲದ ಬಂದಾನ ಹುಟ್ಟಿ ಅಂತ ಹೇಳ್ರವ್ರು.
ಹುಟ್ಟಿ ಬಂದಾನ ತಾವು.
ಅವ ಹುಟ್ಟಿ ಬರ್ಬೇಕಾದ್ರೆ ಅದ್ರದಗದು ಬ್ಯಾರೆ ಅದ.
ಹೆಂಗ?
ಯಾವ ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಯಜ್ಞ ಕೊಂಡದೊಳಗೆ ಹಾರಿ ತನ್ನ ಪ್ರಾಣ ಕೊಟ್ಟಾಗ ನಂದಿ ಬಂದ ಪರಮಾತ್ಮನ ಮುಂದೆ ಹೇಳ್ತಾನ, ದಕ್ಷ ಬ್ರಹ್ಮ ನಿಂದ ಆಡಿದಪ್ಪ ದ್ರಾಕ್ಷಾಯಣಿಗೆ, ಅದಕ್ಕಾಕಿ ನಿಂದ ತಾಳಾರ್ದಕ್ಕಾಗಿ ಅದ ಯಜ್ಞದೊಳಗೆ ಹಾರಿ ತನ್ನ ಪ್ರಾಣ ಕೊಟ್ಟಾಳನ್ನುವಂಥ ಸುದ್ದಿ ನಂದಿ ಬಂದ ಪರಮಾತ್ಮ ಹೇಳಿದ.
ಹಾ ಹಾ ಪ್ರಾಣ ಕೊಟ್ಟಾಳ. ಪರಮಾತ್ಮ ಏನು ಮಾಡಿದ?
ಪರಮಾತ್ಮ ಇವ ನಮ್ಮ ಮೌಲಕಕ್ಕ ಸುಮ್ಮ ಕುಂಡ್ರಬೇಕಾಗಿತ್ತು ಅವಾಗ ಅಲ್ಲಿ ದೊಡ್ಡಮಿದ್ದಲ್ಲ, ಸುಮ್ಮ ಕುಂಡ್ರಲಿಲ್ಲ ಇವ.
ಎಸೋ ಹೋಗ ಹೋಗ ಹೋಗಿ ಪುಂಡ್ರಕಲ್ಲ. ಏನು ಮಾಡಿದ?
ನನ್ನ ಹೆಂಡತಿ ಸತ್ತಾಳಂದ್ರೆ ನಂದ್ಯಾನ ಐತಿನ ಜಗದಾಗತ್ತ ರುದ್ರ ಅವತಾರ ತೊಟ್ಟು ಕುಣಿಲಕತ್ತ.
ಕೊಣಿಲ ಹತ್ತ.
ವಿಚಾರ ಮಾಡ್ರಿ ಎಷ್ಟು ಜಾಗ ಕೊಟ್ಟಿದ್ದಕ್ಕೆ ಈಗ ದೊಡ್ಡದನ್ನುವಂಥದ್ದು.
ಹಾ
ಸುಮ್ಮ ಕುಂಡ್ರಬೇಕಾಗಿತ್ತು, ಇದನ್ನ ಬಿಟ್ರೆ ಮತ್ತೊಂದು ಐತಿ ಅಂತ ಹೇಳಿ ಇದು ಅದಕ್ಕೆ ಹೋದ್ ಇದನ್ನ ಹೋಲಿಸ್ಲತ್ತೀರಿ ನೀವು.
ಇವನ್ಗತ್ಲೇನ ಇಲ್ಲ, ನಾ ಹೋಲ್ಸಿಲ್ ಕೇಳತ್ತೀನಿ ನೀನು.
ಹಂಗ
ಹಾ
ಯಾವ ರುದ್ರ ಅವತಾರ ತೊಟ್ಟ ಕುಣದು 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 ಕುಣದ ಕುಣಿಗುಡ್ದನ ಒಂದು ದಗದಾತಿಪ್ಪ.
ಏನ?
ತನ್ನ ತಲೆ ಒಳಗಿರುವಂತ ಒಂದು ಜಡಿ ತೆಗೆದ ಕಿಸಿಂದ ನೆಲಕ್ಕೆ ಬಡ್ದನವ, ಅಂತರ ಹಾರಿಸಿಲ್ಲ.
ಹೌದೌದು. ಇಲ್ಲ.
ವೀರಭದ್ರ ಚರಿತ್ರೆ ಒಳಗೆ ಸ್ಪಷ್ಟ ಬರೆದಿಟ್ಟೈತಿ ಮಾತ, ಅಭ್ಯಾಸ ಐತಿ ಅದನ್ನಂತ ಹೇಳ್ತೀನಿ ಕೇಳಿ ನಿನಗ.
ಹಂಗ ಹಾ
ರುದ್ರ ಅವತಾರ ತೊಟ್ಟ ತೊಟ್ಟ ಕುಣದ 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 ಯಾವಾಗ ತನ್ನ ಜಡಿ ಬಿಚ್ಚಿ ನನ್ನ ಭೂಮಿಗೆ ಬಡದ ನೋಡ, ಭೂಮಿಗೆ ಮ್ಯಾಲ ಜಡಿಗೆ ಯಾವಾಗ ಏಕಾಕಾರವಾಗಿ ಮಿಲನ ಆಯ್ತಲ್ಲ, ವೀರಭದ್ರ ಹುಟ್ಟಿ ಬಂದ.
ಹಾ ಹಾ ಖರೆ ಐತ್ಲ?
ಅದ ಕುಣಿತಿನೊಳಗೆ ಕುಣದ ಕುಣದ ಬೆವರು ಸೋರ್ಲಾತಿತ್ತು, ಬೆವರ ಹನಿ ಒಳಗೆ ಚೌಡೇಶ್ವರಿ ಹುಟ್ಟಿ ಬಂದಳು.
ಹಾ ಹಾ
ಇವೆಲ್ಲ ಹೆಂಗ?
ಹಂಗ
ಭೂಮಿ ಅಂದ್ರೆ ಹೆಣ್ಣ.
ಹಾ
ನಮ್ಮ ಭೂಮಿ ಮೇಲೆ ತಂದು ನಿಮ್ಮ ಜಡಿ ಬಡದ ಬಳಕಾಲಿ ಹುಟ್ಟ್ಯದ ಅಂದ್ರೆ ಬರೀ ಅವ ಅಪ್ಪನ ಮಗ ಅಲ್ಲ, ಭೂಮಿ ಐತೈತಿ ಅಂದ್ರೆ ಭೂಮಿ ತಾಯಿ ಸಂಬಂಧಪಟ್ಟ ವಿಷಯ ಬರ್ತದ.
ಅವ ಬೇರೆ ಹೇಳ್ತಾನ, ಮಳೆ ಅಂದ್ರೆ ಮ್ಯಾಲ ಗಂಡತ್ತ, ಇಲ್ಲಾಂದ್ರೆ ಪಾತಾಳ ಗಂಗ ಪಾತಾಳಕ್ಕೆ ಹೋಗ್ತಾಳತ್ತ.
ಹೆಂಗ್ರಿ?
ಹಾಂ ರೀ,
ಆಕಿ ಪಾತಾಳದಾಗ ಅದಾಳ ನಂಟ್ಲಿನ ದೇಶದ ಭಕ್ತರೆಲ್ಲ ಪಾಪ ತೊಳ್ಕೊಲತ್ಯಾರ ವರ್ಷಕ್ಕೊಮ್ಮೆ ಶ್ರೀಶೈಲದಾಗ. ಆಕಿ ಸರ್ಕಾರ ಪಾತಾಳದೊಳಗೆ ಇರ್ಲಿಕ್ಕಂದ್ರ ನಿನ್ನ
ಹಾ
ಹೊಲಸು ನಾರ್ತಿತ್ರಿ.
ಹೊರಸ್
ನಾರ್ವಲ್ಲಕ್ ಬಿಡ ಕಡೆ.
ಅದಕ್ಕೆ ಹಂಗಿಲ್ಲವ, ಅದ್ರ ದಗದ ಬ್ಯಾರೆ ಅದ, ಅದರ ಸಂಗಟ ಅದು ಇರಲಿ.
ಹಾ. ಹೆಂಗ?
ಈಗ ವೀರಭದ್ರನ ಚರಿತ್ರೆ ಹೇಳಿದಿ.
ಹಾ
ಈ ವೀರಭದ್ರದ ಶಸ್ತ್ರ ಆಡ್ತಾರತ್ರಿ.
ಹಾ
ವೀರಭದ್ರನ ಶಸ್ತ್ರ ಆಡ್ತಾರ ಖರೆ, ದವಾ ಗುಳಿಗಿ ಪಾನಿ ಔಷಧಿ ಏನೇನೂ ಇಲ್ಲ. ಶಸ್ತ್ರ ಆಡ್ರಿ ಅಂದ್ರೆ ಅಲ್ಲಿ ಅಗದಿ ಆರಾಮ ಆಗ್ತೈತಿ ಅಂತ ಹೇಳ್ದವ. ಯಾವ ಗುಳಿಗೆ ದವಾ ತೋಲಕ್ ಹತ್ತಂಗಿಲ್ಲ ಅಂದಿ.
ಹಾ ಹಾ
ಅದಕ್ಕೊಂದು ದೊಡ್ಡ ದವಾ ಮಾಡ್ಯಾರ, ಅದ್ರ ಪಕ್ಕ ತಳ ಗೊತ್ತಿಲ್ಲ ಮೌಲಕಕ್ಕ ನಿನಗ.
ಹೆಂಗ?
ಶಸ್ತ್ರ ಚುಚ್ಚಿ ತೆಗೆದ್ರಪ್ಲೆ ಹಂಗ ಬಿಡಂಗಿಲ್ಲ ಅವ್ರು.
ಹಾ
ಒಂದು ವಿಭೂತಿ ಉಂಡಿ ಕೈಯಾಗ ಹಿಡ್ಕೊಂಡ ತಿರುಗ್ತಿರ್ತಾನೆ ಹಿಂದೊಬ್ಬ.
ಹಾ ಹಾ
ಆ ವಿಭೂತಿ ಎದರ್ಲೆ ತಯಾರಾಗೈತಿ?
ಎದ್ರಲ್ಲಿ?
ಆಕಳ ಶಗಣಲೆ ತಯಾರಾಗೈತಿ.
ಹಾ ಹಾ ಹಾ
ಮತ್ತು ನನ್ನ ಪರಸಾದ ನಿನ್ನ ತಲೆ ಮ್ಯಾಗ ಬೇಕ,
ಇಡ.
ನನ್ನ ಪರಸಾದ ಹಚ್ಕೊಲಕ ಬೇಕ ನೋಡ ಮ್ಯಾಲ.
ಅದ ನೀನು ಪರ್ಸಾದ್
ಆದ್ರ ಮತ್ತೇನ್ ಹೇಳ್ತಾನ್ರಿ ಅವ?
ಹಾ,
ಇಡ.
ಹೆಣ್ಮಗಳ ಒಬ್ಬ ಹೆಣ್ಮಗಳ ಎಮ್ಮಿ ಕಾಲು ಬಿದ್ದಳತ್ರಿ.
ಎಮ್ಮಿ ಕಾಲು ಬಿದ್ದಳತ್ತಿ. ಇಲ್ಲ ಅಪ್ಪನ ಬೆಳೆಸಲಕ ಬಂದೀವಿ ಏನು ಅವ್ವನ ಬೆಳೆಸಲಕ ಬಂದೀವ?
ಏನ್ ಬೆಳಸ್ತ ತಿಳಿವತ್ತಾಗೈತ್ರಿ ಅವಂದ.
ಹುಚ್ಚ ಧಾರವಾಡ ಗುಳಿಗೆ ಮುಗ್ದವ, ನೀ ಟೆನ್ಷನ್ ತಗೋಬೇಡ ಅವಂದ.
ಹಾ ಹಾ ರೀ,
ಅಕ್ಕಿಗೆ ತಾಪ ಆಗ್ಲಾತೈತಿ, ಇವ್ ಮಗ ಹಿಂಗ್ಯಾಕೆ ಮಾತಾಡ್ಲತ್ತಾನಂತೀವಿ.
ಹೌದ್ರಲ್ಲೇ ರೀ.
ಯಾಕಂದ್ರೆ
ಹಾ ಹಾ
ಎಮ್ಮಿ ಕಾಲು ಬೀಳ್ತಿದ್ದಳಾಕೆ ತಂದಿ.
ಹಾ
ಎಮ್ಮಿ ಅಂದ್ರೂ ಒಂದು ಹೆಣ್ಣ, ಹೆಣ್ಮಗಳ ಕಾಲು ಬೀಳಕಿನೂ ಒಂದು ಹೆಣ್ಣ. ಅದ ಹೆಣ್ಣಿನ ಬಳಗ ಬತ್ತ.
ಹೆಣ್ಣು ಹೆಣ್ಣಾಗಿ. ಹಾ
ಅವ್ವ ಎಲ್ಲಿ ಹೆಣ್ಮಗಳು ಕೂತ್ಕೊಂಡ ಕ್ವಾಣಿನ ಕಾಲದ ಬಿದ್ದಿಳು ಅಂದ್ರೆ ಹೇಳ,
ಅಯ್ಯ ಇವು ಬೀಳ್ತಾನ ತಿನ್ನ ಎದ್ದ ಅದನ್ನ
ಏ ಇವು ಎಮ್ಮಿ.
ಕ್ವಾಣಿಂದ ಕ್ವಾಣಿಂದ ಬೀಳ್ತಾನ್ರಲ್ಲ, ಖರಿ ಐತಿ ಅದ.
ಕ್ವಾಣಿಂದ.
ಹ್ಞೂ, ಮತ್ತೆ ಡ್ಯೂಟಿ ತೊಗೊಂಡು ನಿಂತ್ರ ನಿಂದ್ರಬೋದು, ಹೇಳಕ್ ಬರಂಗಿಲ್ಲ.
ಅವ ಹೇಳ್ತಾನಲ್ಲ, ಎಲ್ಲ ಗುಡಿ ಮ್ಯಾಲ ಪ್ರತಿಯೊಂದು ಗುಡಿ ಮ್ಯಾಲ ಓಂ ನಮ ಶಿವಾಯ ಅಂತ ಬರ್ದೈತಿ, ಹೆಂಡತಿ ನಮ ಶಿವಾಯ ಅಂತ ಯಾವ ಗುಡಿ ಮ್ಯಾಲ ಬರ್ದೈತಿ ಅತ್ತ.
ಹಾಂ, ಹತ್ ಯಾವ ಗುಡಿ ಮೇಲೆ ಬರ್ದೈತಿ ಅಂತ ಕೇಳತ್ತೇನಿಪ್ಪ.
ಅದಕ್ಕೆ ಪರಮಾತ್ಮ ದೊಡ್ಡವದಾನು ಅಂತ ಹೇಳ್ತಾನ ನಾವು.
ಓಂ ನಮಃ ಶಿವಾಯ.
ಬರ್ದೈತಿ ಅತ್ತ ಎಲ್ಲ ಗುಡಿ ಮ್ಯಾಲ.
ಓಂ ಅನ್ನುವಂಥ ಶಬ್ದ ಎಲ್ಲ ಗಂಡ ಐತಿ ಅಂತ ನಿನಗೆ ಯಾರು ಹೇಳ್ಯಾರ? ಓಂ ನಮಃ ಶಿವಾಯ ಅಂತ ಹೇಳಿ ಉಚ್ಚಾರ ಮಾಡಿ ಕೊಟ್ಟಿ ನನಗೆ.
ಹಾ ಹಾ
ಓಂ ಅನ್ನುವಂಥ ಗಂಡೆಲ್ಲ, ಓಂ ಅನ್ನುವಂಥ ಶಬ್ದ ಎಲ್ಲ ಗಂಡ ಐತಿ ಅಂತ ನಿನಗೆ ಯಾರು ಹೇಳ್ಯಾರ ಕಕ್ಕಾದ?
ಹೆಂಗ ಹೆಂಗ?
ದಗದ ಬ್ಯಾರಿ ಅದ ನೋಡು. ನನಗೆ ಕಟ್ಕೊಳಕ್ಕಿಂತ ಮೊದಲು ನಿನಗೆ ಸಸಾರ ಪೂಜೆ ಬಂದತಿ ನಡ್ಬರಕ, ಹಂಗೆ ನೀನು ನಾಲ್ಕು ಮಂದ್ಯಾಗ ಬಂದಿಲ್ಲ.
ಸಸಾರ ಇಲ್ಲ ಇಲ್ಲ.
ನನಗೆ ಕಟ್ಕೊಳಕ್ಕಿಂತ ಮೊದಲು ಸಸಾರ, ನನಗೆ ಕಟ್ಕೊಂಡ ಮೇಲೆ ಚಾಲವಾತ ಸಂಸಾರ.
ಹಾ ಒಳಗೆ ಬಂದು ಪೂಜೆ ಕುಡ್ಕೋತ.
ಪೂಜೆ ಕೂಡ್ಕೊಂಡ ಬಳಕ ನಿನಗೆ ನಾಮ ಬತ್ತ ದೊಡ್ಡದೊಂದು.
ಹಾ ಹಾ
ಆಮೇಲೆ ಕಟ್ಟಿ ಕೂತ್ಕೊಂಡು ಕಾರಬಾರ ಮಾಡ್ಲಕ್ಕ ಬಂದಿ, ಎಲ್ಲಿ ಬೇಕಾದಲ್ಲಿ ಹಿರಿಯತನ ಮಾಡ್ಲಕ್ಕ ಬಂದಿ, ಪಂಚಿಕೆ ಹೇಳಕ್ಕ ಬತ್ತ ನಿನಗೆ.
ಹೌದು ಹೌದು. ಹಾ
ಯಾವಾಗ ಒಳಗೆ ಪೂಜೆ ಬಂದು ಹೊಕ್ಕಾಗ ಆ ಪೂಜೆನ ಹೆಣ್ಣೈತಿ.
ಯಾವಾಗ ಪೂಜೆ ಬಂದ, ಪೂಜೆ ಹೆಣ್ಣೈತಿ.
ಓಂ ನಮ ಶಿವಾಯ ಅದಾರ ಅಂದಿಲ್ಲ, ಓದ ಮುಂದೆ ಒಂದು ಪೂಜೆ ಬಂದು ಕೂತಾಗ ಓಮ, ಆಮ್ಯಾಲ ಬತ್ತು ನಿನಗ ನ್ಯಾಮ, ಹಿಂದಾಗಡೆ ಗೋಟು ನಾಮ.
ಹಾ ಓಂಬ. ಹಾ ಬಡಿ ಗೋಟ್ ನ್ಯಾಮ ನಮ್ಮಿಂದ.
ಯಾರಿಂದ? ನಮ್ಮಿಂದ. ಯಾಕ ಪೂಜೆ ತೆಗಿ ಅದನ್ನ ಓಮ ಆಗ್ತತೆ ನೋಡ್ತಾನ ಅದನ್ನದ.
ಹಾ ಏ ಬರೇ ಓತೈತಿ
ನಾಯಿಗತ್ಲೆ ಓವು ಅನ್ಕೋ ತಿರುಗು ಪಾಳೆ ಬರ್ತದ.
ಪೂಜೆ ತೆಗ್ಯಾಣ.
ಮುಂದಿನ ಪೂಜೆ ನಂದತಿ, ಅದನ್ನ ಬಿಟ್ಟು ಮಾಡಿ ಅಂದ ಕಡಿಯಾಕ ಯಾವಾರ ಭಾಳ ಬಿರಿ ಐತಿ.
ಹಂಗ್ಯಾಂಗ ಆಗೋದಿಲ್ಲ ಅದ. ಅದಕ್ಕ
ಹೆಚ್ಚು ಕಮ್ಮಿ ಅನಬ್ಯಾಡ ಸ್ವಚ್ಛ ನಿನಗ ಹೇಳತೀನು. ಎಷ್ಟ ಹೇಳಿದರ ತೀರೋದಿಲ್ಲೋ ಶಕ್ತಿ ವರ್ಣನ. ನಿಮ್ಮ ನೀಲಕಂಠಕ ಸೇವಾ ಮಾಡ್ತಿದ ಗಂಗಾದೇವಿನ ಈ ಲೋಕಕ್ಕೆಲ್ಲ ಹಾಕಿ ಬಿಟ್ಟಳ ಮಾಯದ ಮುಗದ, ಕೇಳೋ ಮಾಯದ ಮುಗದಾನ.
ಮಾಯದ ಮುಗದಾನ
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ. ಏ ಪರರ ಹತ್ಯೆ ಮಾಡೋದಾತಗ ಪಾಪ ಅಲ್ಲಿ ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನಾಗಿಯ.
ಆತಗ ಪಾಪ ಅಲ್ಲೇನ ಲೋಕನಾಥ ಮಾಡು ಕೃತ ರೀತಿ ಹೌದೇನ ಯಾಗ ಯಾಗೆ ಯಾಗ.
ಓದಿ ನೋಡ ದೇವಿ ಚರಿತ್ರೆ 19ನೇ ಅಧ್ಯಾಯದೊಳಗ. ಏ ಸುಂಬ ನಿಶುಂಬ್ರನ್ನೋ ದೈತ್ಯರಾಗ್ಯಾರ ಉತ್ಪನ್ನ. ತಮ್ಮ ಮದನದಿಂದ ಕಾಡತ್ತಿದ್ರು ಎಷ್ಟೋ ದೇವರನ. ಲೋಕ ಕಂಟಕರಾಗಿ ಬತ್ತ ಅಳಿತಿರ ಬಾಳ ಮಂದಿ, ಕೇಳ್ರಿ ಬಾಳ ಮಂದಿನ. ಏ ಪಾರ್ವತಿ ತಾಕೋತ ದುರ್ಗಿ ಅವತಾರ ತೊಟ್ಟಾಳಾಗ. ಏ ಸುಂಬ ನಿಶುಂಬ್ರ ಸಂಹಾರ ಮಾಡ್ಯಾಳ ಶಿರಾಛೇದ, ಮುಂದ ಅವತಾರ ತೊಟ್ಟ ನಷ್ಟ ಮಾಡ್ಯಾಳ ದುಷ್ಟ.
ದೈತರನಾಗಿ
ಇನ್ನೊಂದು ಸುದ್ದಿ ಹೇಳ್ಯಾನ ಕೇಳಿರೇನ? ನೀರಂದ್ರ ಹೆಣ್ಣು ಐತಿ ಅಂತ ನಾವು ಹೇಳಿದೀವು, ನೀರಂದ್ರ ಗಂಡ ಐತಿ ಅಂತ ಅವನ್ ಲೆಕ್ಕ ಬಂದೈತಿ.
ಅದ ಹೇಳಿದಿಲ್ಲ. ಹಾಂ, ಮ್ಯಾಗಿನ ಮಳಿ ಬರ್ತೈತಿ ಅತ್ತ, ಮಳಿ ಗಂಡ ಐತಿ ಅತ್ತ.
ಇರ್ಲಿ ಇರ್ಲಿ, ಮಳಿ ಗಂಡ ಐತಿತ್ತ, ಮಳಿ ಹೆಂಗೆ ಗಂಡ ಇರ್ತೈತಿ ಇದು?
ಹಾಂ ಹಾಂ, ಏನು ನಾನು ಕೇಳ್ತೀವಿ ಅವನು ಅವ ಅಂದ ಅವ ಅಂತ ಹೇಳತ್ತೀನಿ.
ಮಳಿ ಅವ ಇಲ್ಲ ಇಲ್ಲ, ಅದಕ್ಕೆ ನಿಮ್ಗೆ ಕೇಳ್ತಾನ. ಯಾಕಂದ್ರೆ ಮಳಿ ಗಂಡ ಐತಿ ಅಂತ ಹೇಳಿದಿ.
ಹಾಂ
ಈಗ ಮಳಿ ಗಂಡ ಐತಿ ಅಂತ ನೀ ಹೇಳ್ತಿ ಅಂದ್ರೆ ರೈತಿಕೆ ಮಾಡುವಂಥ ರೈತ ಒಂದು ಮಾತು ಹೇಳ್ತಾನ, ಬಾರ ತುಣಿ ಮುಂದೆ 7 ದಿನ ಇರುತ್ತ, ಹಿಂದೆ 7 ದಿನ ಇರುತ್ತ, ಆಕಾಶದೊಳಗೆ ಮಳಿ ತುಂಬಿಕೊಂಡು ಬಂದಿರ್ತೈತಿ ಅಲ್ಲಿಗೆ ಇಲ್ಲಿಗೆ.
ಹಾಂ, ಏನತ್ತ? ನಡು ಬರ್ತೈತಿ.
ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಆತಪ್ಪ ಅಂತಂದ್ರೆ ಆ ರೈತ ಒಂದು ಮಾತು ಹೇಳ್ತಾನ, ಎಂಥ ಮಳಿ ತುಂಬಿಕೊಂಡು ಬಂದಿತ್ತು ಯಪ್ಪ, ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪಾತು, ಮಳಿ ಕಂದ ಹಾಕಿತ್ತು ನೋಡು ಅಂತ ಹೇಳ್ತಾನವ.
ಹಾಂ, ಏನತ್ತ? ಹಾಂ ಹಾಂ
ಇವ್ ಹೇಳ್ತಾನ ಮಳಿ ಗಂಡ ಐತಿ ಅಂತ ಹೇಳಿ.
ಹಾಂ,
ಮಳಿ ಗಂಡಿತ್ತಂದ್ರ ಕಂದ ಯಾಕೆ ಹಾಕತೈತಿ?
ಇವ ಯಾವಾಗ್ರೆ ಯಾವಾಗ್ರೆ ಹಾಕ್ತಾನ ಅನ್ನಣಕ್ಕೆ ಹಂಗತ್ತಾನ.
ಇಲ್ಲ, ಮಾತು ನಿನ್ನ ಕೊಳ್ಳ ಕಟ್ಟಾಕತ್ತಿ, ನಾನು ಹುಟ್ಟಿಸ್ಕೊಂಡೇನೆ ಹೇಳತ್ತಿಲ್ಲ.
ಎಷ್ಟ ಎಲ್ಲ ಮಳೆ ಎಷ್ಟದಾವು? 27 ನಕ್ಷತ್ರ ಅದಾವು.
27 ನಕ್ಷತ್ರ ಎಲ್ಲ ಹೆಣ್ಣದಾವ ಇವ.
ಹಾಂ, ಯಾರ ಮಕ್ಕಳವು?
ಯಾವ ದಕ್ಷ ಬ್ರಹ್ಮನ ಮಕ್ಕಳ ಚಂದ್ರನ ಹೆಂಡ್ರದಾರ ಇವ್ರ.
ಹೌದು ಹೌದು.
ವಿಚಾರ ಚಂದ್ರೋದಯ ಹೇಳ್ತದ ಮೌಲಕಕ್ಕ ತುಗಾ ಪುರಾಣ ಸಮೇತ ನಿನಗ.
ಹಾಂ ಹಾಂ
ವಿಚಾರ ಚಂದ್ರೋದಯ ಸ್ಪಷ್ಟ ಬರೆದಿಟ್ಟಾರ. 27 ನಕ್ಷತ್ರ ಇದ್ರ ಅಟ್ಟು ಎಲ್ಲ ಹೆಣ್ಣದಾವ.
ಹೌದು. ಮತ್ತೆ
ಇವ ಎಲ್ಲ ಹೆಣ್ಣದಾವ ಅಂದ್ರ ಗಂಡ ಹೆಂಗ ಆಗ್ತಾವ?
ಹೆಂಗಾಗ್ತಾವ?
ಇನ್ನು ನೀರ ಗಂಡ ಐತಿ ಅಂದಿ.
ಹಾಂ,
ಈಗ ಹೊಲದಾಗ ಬೋರ್ ಹೊಡೆದಿರ್ತಾರಿಪ್ಪ, ನೀರು ಬಿದ್ದಿರ್ತದ.
ಬೋರ್ ಹೊಡಿತಾರಲ್ಲ, ನೀರು ಬೀಳ್ತೈತಿ.
ನೀರು ಬಿದ್ರಪ್ಲೆ ಏನು ಹೇಳ್ತಾರ್ರಿ ಪಂಡಿತರ?
ಏನತ್ತ?
ನೀರು ಹೇಳೋರು, ಏ ನೀರು ಭಾಳ ಬಿದ್ದತ್ರಿ, ಗಂಗಾ ನಿನ್ನ ಮನಿಯೊಳಗ ಹೊಲದಾಗ ಕಾಲು ಮುರ್ಕೊಂಡು ಬಿದ್ದಳು ನೋಡಪ್ಪ.
ಏನ? ಹಾಂ, ಹೋಗ.
ಈಗಿನೀಗ ಪ್ಯಾಟಿಗೆ ಹೋಗ, 5 ಮಂದಿ ಮುತ್ತದ್ಯಾರನ್ನ ಮಾಡು, ಈಗಿನೀಗ ಪ್ಯಾಟಿಗೆ ಹೋಗಿ ಕಮ್ಮ ಅಂತದೊಂದು ಹಸಿರು ಸೀರೆ ತೊಗೊಂಡ ಬಾ.
ಹಾಂ, ಹಸಿರು ಕುಬಸ,
ಹಸಿರು ಸೀರೆ, ಒಂದು ಜಂಪರ್ ಪೀಸ, ಉಡೇಕಿ ಸಾಮಾನ, ಹಸಿರು ಬಳಿ ಇತ್ತು ನೆಲ ತೊಗೊಂಡು ಬಂದು ನೀರಿಗೆ ಉಡ್ಸತ್ ಹೇಳ್ತಾರ ಅವ್ರ.
ಹಸಿರು ಬಳಿ. ಹಾಂ, ಶಾಂತಿ ಮಾಡ.
ನೀರು ಗಂಡಿತ್ತಂದ್ರ ಸೀರೆ ಯಾಕೆ ಉಡ್ತೈತಿ ಎತ್ತಿದ ಒಳಗೆ?
ಹಾಂ ಹಾಂ ಹಾಂ, ದೋತ್ರ ಉಡ್ಬೇಕಾಯ್ತು.
ದೋತ್ರನ ಉಡಿಸ್ಬೇಕ್ರಲ್ಲೇ. ಹೌದು, ಹುಲಿ ಯಾವ ಕಟ್ಟಿ ಕೂತದಿ ಹೇಳಿದಿ. ಹಂಗ ನೀರು ಗಂಡಿತ್ತಂದ್ರ ದೋತ್ರ ಉಡಿಸೋದಿತ್ತು.
ಹಾಂ ಹಾಂ, ಹೌದೌದು.
ಸೀರೆ ಉಡಿಸಿ ಇದಕ್ಕೆ ಉಡಿ ತುಂಬಿ ಕೈಯಾಗ ಆ ಕಡೆ ಇದು ಈ ಕಡೆ ಇದು ಬಳಿ ಹಾಕಿ ಉಡಿಯಾಗ ಬಾಳಿಕಾಯಿ ಇಟ್ಟು ಸೀರೆ ಉಡು ಚಟ ಐತೆ ನಮ್ಮ ಅವಲಕ್ಕ ನಿನಗೆ ಒಳಗೊಮ್ಮಿ.
ಹಾಂ, ರಗಡ ಮಂದಿ ಹುಟ್ಟಾರ,
ಭಾಳ ಮಂದಿದಾರ. ಮತ್ತೆ ಸುಮ್ಮಿ ಸೂಕ್ಷ್ಮಿ ಹಿಂಗೆ ಹಿಂಗೆ ತೆಗೆದು ಕೊಟ್ಟ ನಿನಗೇನ ಇದು ಬಹಿರಂಗದನ ಸುದ್ದಿ ತೆಗೆದು ಕೊಟ್ಟೇನಿ.
ಭಾಳ ಮಂದಿ ಹಾಂ, ಕೃಷ್ಣ ಪರಮಾತ್ಮ ಅಂತ ಹೇಳ್ತಾನ ನೋಡ,
ಪುರಾಣ ಲೇಖಿ ಹತ್ತಿರ ಸೀರೆ ಉಟ್ಟವ್ರು ಅದಾರೆ. ಮತ್ತೆ
16,000 ಮಂದಿ ಹೆಂಡ್ರನಾಗ್ಯಾನ, ಭಾಳ ದೊಡ್ಡ ಮತ್ತವ.
ಆದರೆ ಸೀರೆಯಾಗಿನ ಸೂರ ಐತಿ, ಇದಕ್ಕಿಂತ ಮೊದಲು ಅದು ಹುಟ್ಟೈತಿ ಸೀರೆ, ಅದಕ್ಕೆ ಗೊತ್ತಿಲ್ಲ.
ಹೆಂಗ?
ಹೇಳ್ತಾನೆ ಕೇಳ್ರಿ ಅವನ ತಳ.
ಹಾಂ, ನಡೀಲಪ್ಪ.
ಏದೋ ಅಲದ ಮೌಲಕ.